ಅಣ್ಣ ಮಾತ್ರ ಸೂಪರ್ ಆಗೈತಣ್ಣ ಮೂವಿ ಮಾತ್ರ. ನೀವು ಬನ್ನಿ, ಜಾಯಿನ್ ಮಾಡ್ರಿ. ಬಾಸ್ ಮಾತ್ರ ಆಕ್ಟಿಂಗ್ ಸೂಪರು. ಮಾಲಾಶ್ರೀ ಮೇಡಮ್ ಮಗಳದು ಸೂಪರ್ ಆಗೈತಣ್ಣ acting.
Second half wait ಮಾಡ್ತಾ ಇದೀವಿ. ಒಂದೇ ಒಂದ್ ಫೈಟ್ ಆಗಿರೋದು ಬಾಸ್ದು, ಇನ್ನ ಎರಡು ಫೈಟ್ ಇದೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸಿನಿಮಾ ಪೋಸ್ಟರ್ ನೋಡ್ಬಿಟ್ಟು ತುಂಬಾ ಜನ ಹೇಳಿದ್ರು ಆ ತರ ಇರುತ್ತೆ, ಈ ತರ ಇರುತ್ತೆ ಅಂತ. ನಾನು ಏನೋ ಹಂಗೆ ಇರ್ಬೇಕು ಅನ್ಕೊಂಡೆ, ಆದ್ರೆ ನೆಕ್ಸ್ಟ್ ಲೆವೆಲ್ ಮೂವಿ. ಈ ವರ್ಷದ್ದು, ಈ ವರ್ಷ ಎಂಟಿಗೆ ಒಳ್ಳೆ ಫಿಲಿಂ ಬಂದಿದೆ ಕನ್ನಡದಲ್ಲಿ. ಎಲ್ಲರೂ ಬಂದು ನೋಡ್ಬೇಕು ಥಿಯೇಟರ್ ಅಲ್ಲಿ. ಒಂದೊಳ್ಳೆ ಪಿಕ್ಚರ್, ಯಾವ ಪ್ಯಾನ್ ಇಂಡಿಯಾ ಪಿಕ್ಚರ್ ಅಲ್ಲ ಸರ್ ಇದು, ಕನ್ನಡ ಸಿನಿಮಾ ಬಂದಿದೆ. ಕನ್ನಡ ಸಿನಿಮಾ ಬಂದಿದೆ. ಎಲ್ಲರೂ ನೋಡ್ಬೇಕು ಬಂದು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. dboss ಬಗ್ಗೆ ಎಲ್ಲಾರು ಮಾತಾಡ್ತೀವಿ, ನಮ್ ಬಾಸ್ ಅವರು ಎಲ್ಲಾರು ಮಾತಾಡ್ತೀವಿ, ಖುಷಿ ಆಗುತ್ತೆ. ಬಟ್ ಆರಾಧನ್ ಅವರು ಫಸ್ಟ್ ಫಿಲಿಮ್ ಅಂತ ಇದ್ದಾರೆ. ನನಗೇನೋ ಡೌಟ್ ಅಪ್ಪ, ಮೋಸ್ಟ್ಲಿ ಬೇರೆ ಲ್ಯಾಂಗ್ವೇಜ್ ಒಳ್ಳೆ ಫಿಲಿಮ್ ಮಾಡಿರ್ಬೇಕೇನೋ ಮೋಸ್ಟ್ಲಿ ಅವರು. ಕನ್ನಡದಲ್ಲಿ the best actress seriously. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ ಅವ್ರು ನೋಡಕ್ಕೆ. ನೋಡಕ್ಕೆ ಮುದ್ದಾಗಿದ್ದಾರೆ. Thank you so much.
Boss ಮಾತ್ರ ಅದ್ಭುತ ಆಕ್ಟಿಂಗ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲಾ ಕನ್ನಡ ಪ್ರೇಕ್ಷಕರಿಗೆ ಕೇಳ್ಕೊಡೋದೊಂದೇ, ದಯವಿಟ್ಟು ಬಂದು kaatera ನೋಡ್ರಿ. ಅದ್ಭುತ ಅಭಿನಯ boss. Boss next level acting ಮಾಡಿದ್ದಾರೆ ಬಾಸ್. ದಯವಿಟ್ಟು ಬಂದು ಬಾಸ್ ಪಿಕ್ಚರ್ ನೋಡಿ. ದರ್ಶನ್ ಅಣ್ಣ ಸೂಪರ್ ಆಗಿ ಮಾಡಿದ್ದಾರೆ ಆಕ್ಟಿಂಗು. ದಯವಿಟ್ಟು ಬಂದು ಪಿಕ್ಚರ್ ನೋಡಿ.
ಫಸ್ಟ್ ಫೈಟ್ ಸೆಕೆಂಡ್ ಫೈಟ್ ನೋಡ್ತೀರಾ?
100 ಡೇಸ್ ಪಕ್ಕಾ. ರಜನಿಕ ಬಾಸ್ ಎಂಟ್ರಿ ನೋಡ್ರಿ, ಕಳ್ದೋಗ್ಬಿಡ್ತೀನಿ ನೀವೆಲ್ಲ.
ಹೊಸ ವರ್ಷ 1ನೇ ತಾರೀಕಲ್ಲ, ಇವತ್ತು ಹೊಸ ವರ್ಷ.
ಅಕ್ಕ, ನಾವು ಗಂಗಾವತಿ ಅರಸ ಪೊರಟ ಭಾಷೆ ಆಗತ್ತ. ಅಣ್ಣನ ಪಿಕ್ಚರ್ ಮಾತ್ರ ಕತ್ತರ ಆಕೈತಿ. ಆ ಪಿಕ್ಚರ್ ಓಡಿದಂಗೆ ಯಾವ ಪಿಕ್ಚರ್ ಓಡಲ್ಲ. ಗಂಗಾವತಿಯಿಂದ ಬಂದೀವಿ ನಾವು, ಇರೋದು ಮಾತ್ರ ಅಲ್ಲಿಂದ ಇಲ್ಲಿವರೆಗೆ ಬಂದು ಪಿಕ್ಚರ್ ನೋಡಕತ್ತೀವಿ. ಸಖತ್ತಾಗೈತಿ. ಆ ಪಿಕ್ಚರ್ ನೋಡಿದ್ರೆ ಇನ್ನೊಂದ್ಸರಿ ನೋಡ್ಬೇಕನ್ಸತ್ತೆ.
ಜೈ dboss, ಒನ್ dboss. ಆಕ್ಚುಲಿ ಹೇಳ್ಬೇಕಂದ್ರೆ ಬಾಸ್ ಆಕ್ಟಿಂಗು ಇಲ್ಲಿವರೆಗೂ ನೋಡಿಲ್ಲ ನಾವು, ಆ ಲೆವೆಲ್ ಮಾಡಿದ್ರೆ ಆಕ್ಟಿಂಗು. ಎರಡು ಶೇಡ್ ತೋರಿಸ್ತಾರೆ.
ಇದೆ, ಫ್ಯಾನ್ಸ್ಗಿದೆ, ಎಲ್ಲಾರ್ಗೂ ಇದೆ ಮೂವಿ. ನಿಜವಾಗ್ಲೂ ಕ್ರೇಜಿ ಆಗಿದೆ, ಅಲ್ಟಿಮೇಟ್ ಇದೆ ಮೂವಿ.
ಫ್ಯಾನ್ಸ್ಗೆಲ್ಲ ಫ್ಯಾಮಿಲಿನೇ ಹಬ್ಬ ಮಾಡ್ತಾರೆ, ಫ್ಯಾನ್ಸ್ ಇನ್ನೂ ಭಾರಿ ಹಬ್ಬ ಮಾಡ್ತಾರೆ. ಫ್ಯಾನ್ಸು ಬರ್ಬೇಕೆಲ್ಲರೂ.
ಸರ್ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ ಸರ್. ಫಸ್ಟ್ ಟೈಮ್ ತರುಣ್ ಸುಧೀರ್ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಇದು ದರ್ಶನ್ ಅವ್ರಿಗೆ 100 ಡೇಸ್ ಹೋಗ್ಬಿಡೋ ಮೂವಿ ಇದು. ಅಲ್ಟಿಮೇಟ್ ಆಗಿದೆ ಸರ್.
ಹೌದಾ?
100 ಡೇಸ್ ಪಕ್ಕ ಓಡುತ್ತೆ.
ರೈತರದ್ದು ಪ್ರಾಬ್ಲಮ್ ಎಲ್ಲ ಅಷ್ಟೇ. ಸಿನಿಮಾ ದೇವರು ಮೆಚ್ಚಲ್ಲ. Kaatera ಸಿನಿಮಾ ಎಲ್ಲಾರು ನೋಡ್ಲೇಬೇಕು.
ನೋಡ್ರೆ ಬಂದು ಜಾತಿಯಿಂದ ಸಾಯರು ಬಂದು ನೋಡ್ಲಿ ಸರ್, ಸೂಪರ್ ಆಗಿದೆ.
Kaatera super, Kaatera super
super super. ಮೇಲೆ ಮೆಸೇಜ್ ಇದೆ.
ಸೂಪರ್
ಸ್ಟೋರಿ ಚೆನ್ನಾಗೈತೆ sir. Super
super super. Sir ಹೇಗಿದೆ sir cinema?
Super super super
super super. ಅಪ್ಪಟ ಕನ್ನಡ ಸಿನಿಮಾ. ಜೈ dboss,
ಜೈ dboss ಪುಣ್ಯಾತ್ಮ.
100 days
boss entry super super. Sir ಹೇಗಿದೆ sir cinema sir?
Super
super super super. ಹೊಸ ವರ್ಷ ಇವತ್ತು
100 ಡೇಸ್ ಪಕ್ಕ.
ಸೂಪರ್ ಸೂಪರ್ ಐತೆ ಸರ್.
ಸರ್ ಹೇಗಿದೆ ಸರ್ ಸಿನಿಮಾ?
ರೈತರ ಬಗ್ಗೆ ಕಾನ್ಸೆಪ್ಟ್ ಸೂಪರ್ ಆಗಿದೆ ಸರ್. ಎರಡು ಸತಿ
ಸೂಪರ್ ಸೂಪರ್ ಸೂಪರ್.
ಸರ್ ಹೇಗಿದೆ ಸರ್ ಸಿನಿಮಾ ಸರ್? ಮೇಡಮ್ ಹೇಗಿದೆ ಮೇಡಮ್ ಸಿನಿಮಾ?
Super movie.
Super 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 super.
Kaatera.
ತುಂಬಾ ಸೂಪರ್ ಆಗಿದೆ.
ಸೂಪರ್.
ಸರ್ ಹೇಗಿದೆ ಸರ್ ಸಿನಿಮಾ?
ಸೂಪರ್ ಸಕ್ಕತ್ತಾಗಿದೆ ಫಿಲಮು. ಮಾಸ್ ಅಂದ್ರೆ ಏನು ಅಂದ್ರೆ ಬಾಸ್ ಫಿಲಮ್ ಬಂದು ನೋಡಿ ಚಿಂದಿ. ಒಂದೇ ಒಂದು ಪಾಯಿಂಟ್ ಅಲ್ಲಿ ಬೋರಿಂಗ್ ಆಗಲ್ಲ. ಫೈಟ್ ಆಗ್ಲಿ, ಸಾಂಗ್ ಆಗ್ಲಿ. ಹರಿಕೃಷ್ಣ ನಮಸ್ಕಾರ ಗುರು. BGM super ಗುರು. ಒಂದೇ ಒಂದು ಸಿಗ್ನಲ್ ಬೋರಿಂಗ್ ಆಗಲ್ಲ ಹಂಗೆ ಕೊಟ್ಟರೆ BGM direct ಆಮೇಲೆ ತರುಣ್ ಸುಧೀರ್ ಅವರು ಸೂಪರ್ ಗುರು.
Kaatera part super ಚೆನ್ನಾಗಿದೆ. Second half ಅಂತೂ ಅಲ್ಟಿಮೇಟ್. ಫಸ್ಟ್ ಹಾಫ್ ಒಂಥರ, ಸೆಕೆಂಡ್ ಹಾಫ್ ಇನ್ನೊಂಥರ.
Super super super.
ಅಭಿಮಾನಿಗಳ ಆರಾಧ್ಯ ದೈವ ಡಿ ಬಾಸ್. ಡಿ ಬಾಸ್ ಅಭಿಮಾನಿಗಳ ಡಿ ಬಾಸ್.
Boss movie
ಆಸಮಾಗಿದೆ ಗುರು.
ಕಳ್ದೋಗ್ಬಿಟ್ವಿ.
ಜಾತಿ ಜಾತಿ ಅನ್ನೋರ್ಗೆ ಒಳ್ಳೆ ಫಿಲಂ ತೆಗೆದವ್ರಣ. ರೈತರ ಬಗ್ಗೆ
ಸರ್, ಈ ತರ ಮೂವಿ ಮಾಡಕ್ಕೆ ತಾಕತ್ ಬೇಕು. ಅದು ಕನ್ನಡದವ್ರು ಹೀರೋ ಮಾಡಿದ್ದಾರೆ. ನಮ್ಮ Darshan boss director super award ಕೊಡ್ಬೇಕು ನಮ್ಮ ಡೈರೆಕ್ಟರ್ಗೆ. ಸೂಪರ್ ಪಿಕ್ಚರ್ ದೇವ್ರಿಗೆ, ದೇವ್ರಿಗೆ.
ಮುಖ್ಯವಾಗಿ ನಮ್ಮ ರೈತರು ಮತ್ತೆ ಜಾತಿ ಜಾತಿ ಅಂತ ವಿಸ ಕಾಡುವಂತ ಪ್ರತಿಯೊಬ್ರು ನೋಡುವಂತ 100 ದಿನ ಪೂರೈಸುತ್ತೆ.
ಒಳ್ಳೆ ಮೆಸೇಜ್ ಇದೆ ಮೂವಿ. ಸೂಪರ್ ಮೆಸೇಜ್. ಇಂಥ ಮೂವಿ ಮಾಡಕ್ಕೆ ತಾಕತ್ ಬೇಕು.
ಟಚ್ ಮಾಡ್ಬಿಟ್ರಣ. Super super super.
ಎಲ್ಲ ಎಲ್ಲ ಇಷ್ಟ ಆಯ್ತು. ಸೂಪರ್ ಐತೆ, ಸಕ್ಕತ್ತಾಗಿತ್ತು.
ಕತೆ ಮಾಡಿದವರು, ಡೈರೆಕ್ಷನ್ ಮಾಡಿದವ್ರಿಗೆ
ನೋಡ್ರಿ, ಪಿಕ್ಚರ್ ನೋಡ್ರಿ.
ಸೆಂಟಿಮೆಂಟ್ ಅಂತೂ super
super super super super.
ಮಸ್ತಾಗಿದೆ, fighting super ಆಗಿದೆ.
Super super
movie 100 100 days full ಪಕ್ಕ.
ಆ ಪಿಕ್ಚರ್ ನನಗೆ ಲಾಂಗ್ ಮಚ್ಚು ಭಾಳ ಇಷ್ಟ ಆಯ್ತು. ಲಾಂಗ್ ಮಚ್ಚು ಫೇವ್ರೇಟು. ಬಾಸ್ ನಮಗೆ ಫೇವ್ರೇಟ್ ಆಗಿರೋದನ್ನ ಕೊಟ್ಟಾರ. ಜೈ dboss.
ನಂಗೆ ತುಂಬ ಖುಷಿಯಾಗಿದೆ. ಫಸ್ಟ್ ಶೋಗೆ ಬಂದಿದ್ದೀವಿ. 100 ಡೇಸ್ ಓಡೇ ಓಡುತ್ತೆ ಅಂತ ರೈತರ ಬಗ್ಗೆ ತುಂಬ ಮೆಸೇಜ್ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ. ಜೈ dboss.
Midnight show fan show book ಮಾಡಿದ್ವಿ. ವಾಯ್ಸ್ಗಳು ಹೋಗ್ಬಿಟ್ಟಿದೆ. ಅರ್ಥ ಮಾಡ್ಕೋಬೇಕು ಮೂವಿ ಯಾವ ಲೆವೆಲ್ಗಿದೆ ಅಂತ. ಎಲ್ಲ ಮೂವಿಲಿ ಹೇಳ್ತಾರೆ ಇದೊಂದು ಪಾರ್ಟ್ ಇಷ್ಟ ಆಯಿತು, ಇದೊಂದು ಪಾರ್ಟ್ ಚೆನ್ನಾಗಿರುತ್ತೆ ಅಂತ. ಬಾಸ್ ಮೂವಿಲಿದೆ. ಒಂದೊಂದು ಸೀನ್ ವಿಜಿಲ್ ಹೊಡ್ದು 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 ಗಂಟ್ಲುಗಳು ಹೋಗ್ಬಿಟ್ಟಿದೆ. ಒಂದು ಮಾಸ್ ಬರ್ತಾರೆ, ಲೈಕ್ ಗೂಸ್ ಬಂಪ್ಸ್ ಸರ್. ಒಂದು ಡೈಲಾಗು ಬರುತ್ತೆ ಸರ್ ಸೆಂಟ್ರಲ್ಲಿ, ನೆಕ್ಸ್ಟು ಲೆವೆಲ್. ರಾವಣನ ಡೈಲಾಗ್ ಹೇಳಿದ್ದಾರೆ. ರಾಬರ್ಟಲ್ಲಿ ಏನು ಹೇಳಿರೋದು ಈ ಮೂವಿಲಿ ಹೋಗಿ ನೋಡ್ರಿ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ರಾಬರ್ಟ್ ಆದಮೇಲೆ ಇಲ್ಲಿ ಬಂದಿರೋ ರಾವಣನ ಡೈಲಾಗು ನೆಕ್ಸ್ಟು ಲೆವೆಲು. ಎಕ್ಸ್ಪೆಕ್ಟೇ ಮಾಡಿರಲ್ಲ ನೀವು. ಆಮೇಲೆ ಇಂಟರ್ವಲ್ ಆಗಿದೆ, ಬರುತ್ತೆ ಸರ್ ಫೈಟು. ತಲೆಗಳೇ ಟೆನ್ಷನ್ ಆಗೋಗ್ತೀರಾ ನೀವು. ಕೈಯೇ ಯೂಸ್ ಮಾಡಲ್ಲ, ಅದು ಹೆಂಗೆ ಫೈಟ್ ಆಡ್ತಾರೆ ಅಂತ ಹೇಳಿದ್ರು ಬಾಸ್ ಇಂಟರ್ವ್ಯೂಯಲ್ಲಿ. ಕಣ್ಣಲ್ಲಿ ನೋಡ್ಬಿಟ್ವಿ ನಾವು. ಅಷ್ಟು ನೆಕ್ಸ್ಟ್ ಲೆವೆಲಾಗಿ ಫೈಟ್ ಇದೆ ಬಾಸ್ದು. ತಿರುಗಿ ತಿರುಗಿ ಎಲ್ಲ ಯಪ್ಪ, ನನಗೆ ಟೆನ್ಷನ್ ಆಗೋಯ್ತು. ಆಮೇಲೆ ತೆಗ್ದಿರೋ ರೀತಿ ಸರ್, ಸ್ಕ್ರೀನ್ ಪ್ರೆಸೆನ್ಸ್ ಇದೆ ಬಾಸ್, ನೆಕ್ಸ್ಟ್ ಲೆವೆಲ್. ಸಿನಿಮಾಟೋಗ್ರಫಿ ನಿಮ್ಗೆಲ್ಲೂ ಮೂವಿಲಿ ಒಂದು ಸೆಕೆಂಡ್ ಥೂ ಬೋರ್ ಆಯ್ತು ಗುರು ಅಂತ ಎಲ್ಲೂ ಒಂದ್ಸಲ ನಿಮ್ಗೆ ಲ್ಯಾಗೇ ಇಲ್ಲ ಮೂವಿ.
ಲೆವೆಲ್ ಇದೆ.
ನೆಕ್ಸ್ಟ್ ಲೆವೆಲ್ ನಿಜ. Tarun Sudhir sir hats off. ಮೂರು ಬಾಸು ಮಾಡಿದ್ದಾರೆ, ಮೂರು ಮೂವಿ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ. ಈ ಜಾನರಲ್ಲಿ ಅಂತ ಹೇಳಿದ್ರು. ನಮಗೆ ಎಕ್ಸ್ಪೆಕ್ಟ್ಗಿಂತ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟಿದೆ ಮೂವಿ ಅಂತ. ಸಖತ್ತಾಗಿದೆ ಸರ್ ಮೂವಿ.
ಮೂವಿ ಇರೋದು, ಬಟ್ ನಿಮಗೆ ಎಲ್ಲೂ
ಸರ್ ನಮಗೆ ಇಂಟರ್ವಲ್ ಆಗೋಯ್ತು, ಬಂದೇ ಬಿಡ್ತಾ ಇವಾಗ ಮೂವಿ ಮುಗ್ದೋಯ್ತು ಅನ್ಸ್ಬಿಡ್ತು ಸರ್, ಅಷ್ಟು ಸಖತ್ತಾಗಿದೆ ಎಲ್ಲ. ನಿಜ ಹೇಳ್ತಾ ಇದೀನಿ ನಾನು, ಬಾಸ್ ಅಭಿಮಾನಿ ಅಂತಲ್ಲ, ಎಲ್ಲಾದ್ರೂ ಲ್ಯಾಗ್ ಇದೆ ಸರ್, ಲ್ಯಾಗ್ ಇದೆ ಅಂತ ಹೇಳ್ತೀವಿ, ಆದ್ರೆ ನಿಮ್ಗೆ ಎಲ್ಲೂ ಲ್ಯಾಗ್ ಅನ್ಸಲ್ಲ, ಬೋರ್ ಅನ್ಸಲ್ಲ ಸರ್ ಮೂವಿ.
ಯಾವ ಸೀನು ಡ್ರ್ಯಾಗ್ ಮಾಡಿಲ್ಲ,
ಡ್ರ್ಯಾಗ್ ಮಾಡಿಲ್ಲ, ಎಮೋಷನಲ್ ಎಷ್ಟಿದೆಯೋ ಅಷ್ಟು ಕೊಟ್ಟಿದ್ದಾರೆ. ಎಮೋಷನಲ್ ಎಲ್ಲಿ, ಕಾಮಿಡಿ ಎಲ್ಲಿ ಬರಬೇಕು, ಫೈಟ್ ಸೀನ್ ಅಂತ ನೆಕ್ಸ್ಟ್ ಲೆವೆಲ್.
ನೆಕ್ಸ್ಟ್ ಲೆವೆಲ್ ಇದೆ. ಫೈಟ್ ಅಂತ ಕೇಳಂಗೆ ಇಲ್ಲ,
ಬಾಸ್ ವಾಯ್ಸ್ ನಿಮ್ಗೆ ಗೊತ್ತು, ಬಟ್ ಅಷ್ಟು ವಿಜಿಲು ಕಿರ್ಚಿ ಏನು ಸೌಂಡೇ ಕೇಳಿಸ್ತಾ ಇಲ್ಲ. ಆದ್ರೂ ಮಾಸ್ ಡೈಲಾಗ್ ಬಂದಾಗ ಎಲ್ಲ goose bump sir, next level sir.
ಅಭಿಮಾನಿಗಳು ಹೇಳ್ತಾ ಇದ್ರು ಕಂಪೇರ್ ಮಾಡಿದ್ರೆ
ಸರ್, ಯಾವ ಮೂವಿನೂ ಯಾರಿಗೂ ಕಂಪೇರ್ ಮಾಡಿಬಿಡಿ ಸರ್, ಅದೇ ಬೇರೆ ತರ ಮೂವಿ, ತರ ಮೂವಿ.
ಇದೇ ಬೇರೆ
ನಮ್ಮ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಪ್ರೇಮಿಗಳಾಗಿ ನಾವು ನಮ್ಮ ಬಾಸ್ದು ಮೂವಿ ಬಂದಿದೆ, ಎಲ್ಲರೂ ನೋಡಿ ಖುಷಿ ಪಡಿ. ನಿಜ ಯಾರಿಗೂ ಬೇಜಾರಾಗಲ್ಲ, ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡೋ
ಮೂವಿ, ನೋಡುವಂಥ ಫಿಲಮ್ ತುಂಬಾ ಚೆನ್ನಾಗಿದೆ, ಅರ್ಥ ಮಾಡ್ಕೊಳ್ಳುವಂಥ
ಕ್ಲೈಮ್ಯಾಕ್ಸ್ ಮೇನ್ ಅರ್ಥ ಕ್ಲೈಮ್ಯಾಕ್ಸ್ ಸರ್ ಯಾಕೆ ಹೇಳ್ತೀರಾ, ಎಲ್ಲರೂ ಹೇಳ್ತಾರೆ ಅದು ಇದು, ಕ್ಲೈಮ್ಯಾಕ್ಸ್ನ ಸಿಂಪಲ್ ಆಗಿ ತೆಗ್ದಿರೋ ಮಸ್ತ್ ಆಗಿದೆ, ಮೆಸೇಜ್ ಅಂತೂ ಮೂವಿಲಿ ನೆಕ್ಸ್ಟ್ ಲೆವೆಲ್ ಇದೆ.
ಒಳ್ಳೆ ಮೆಸೇಜ್ ಕೊಟ್ಟಿದೆ.